ಇವರು KMF ನಿರ್ದೇಶಕರಾಗಿರೋದ್ರಿಂದ ಕೆಲವರು ಹೊಸಬರು.
ಎಲ್ಲರಿಗೂ ನಮಸ್ಕಾರ. ಕದಂಬ ಕನ್ನಡ ಜಿಲ್ಲೆಯ ಎಲ್ಲ ಸೇನಾನಿಗಳೇ, ನಾನೊಬ್ಬ ಸಹಕಾರಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಾಲು ಉತ್ಪಾದಕ ಸಂಘಗಳ ಬಗ್ಗೆ ತಲೆ ಹಾಕೊಂಡು ಓಡಾಡ್ತಾ ಇರೋನು. ಈ ಹೋರಾಟದಲ್ಲಿ ಪಾಲ್ಗೊಳ್ಳೋಕ್ಕೆ ನನಗೂ ಒಂದು ಸ್ವಾರ್ಥ ಇದೆ. ನಾವು ಉತ್ತರ ಕನ್ನಡ ಜಿಲ್ಲೆಯನ್ನು ಒಂದು ಪ್ರತ್ಯೇಕ ಒಕ್ಕೂಟ ಮಾಡಬೇಕು ಅಂತ ಬಹಳ ವರ್ಷದಿಂದ ಗುದ್ದಾಡ್ತಿದ್ದೇವೆ. ನಾನು ಇದನ್ನು ಪ್ರಸ್ತಾಪ ಮಾಡಲಿಕ್ಕೆ ಒಂದು ಸಣ್ಣ ವಿಚಾರವನ್ನು ಹೇಳಿ ಮುಗಿಸ್ತೇನೆ. ಸರ್ಕಾರದ ಲೆವೆಲಲ್ಲಿ ಸರ್ವೆ ಆಯಿತು. ವಯಬಲ್ ಯೂನಿಟ್ ಅಂತ ಉತ್ತರ ಕನ್ನಡ ಜಿಲ್ಲೆಯನ್ನು ಶಿಫಾರಸು ಮಾಡಿದರು. ಅಟ್ the same time Haveri ಕೂಡ ಸರ್ವೆ ಆಗಿತ್ತು. ಹಾವೇರಿ ಜಿಲ್ಲೆಯನ್ನು ಯಾವುದೇ ಅದರಲ್ಲಿ ಒಕ್ಕೂಟ ಮಾಡುವಂಥ ಸಾಧ್ಯತೆಗಳಿಲ್ಲ, ಹಾಲು ಹೆಚ್ಚಿದೆ, ಮಾರಾಟ ಇಲ್ಲ ಅಂತ ತೆಗೆದುಹಾಕಿತ್ತು ಸರ್ಕಾರ. ನಮಗೆ ಅಡ್ಡಿಲ್ಲ, ನೀವು ಮಾಡಿ ಅನ್ನುವ ಹಂತಕ್ಕೆ ತಂದಿಟ್ಟಿತ್ತು.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಯಾವತ್ತು ಶ್ರೀಯುತ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದರು, ನೆಕ್ಸ್ಟ್ ಡೇನೆ ಹಾವೇರಿ ಜಿಲ್ಲೆಗೆ ಒಕ್ಕೂಟ ಮಾಡಿ ಕೈ ತೊಳ್ಕೊಬಿಟ್ರು. ಅಂದರೆ ಇಲ್ಲಿ ರಾಜಕಾರಣ ಕೂಡ ಅಷ್ಟೇ, ನಮ್ಮ ಹೋರಾಟ ಎಷ್ಟು ಜೋರಾಗಿರಬೇಕೋ ಅಷ್ಟೇ ರಾಜಕಾರಣದ ಬೆಂಬಲ ಕೂಡ ನಮ್ಗೆ ಬೇಕೇನೋ ಅಂತ ನನ್ನ ಭಾವನೆ. ಇದು ತಪ್ಪ ಸರಿಯೋ ಗೊತ್ತಿಲ್ಲ. ಇಲ್ಲಿಯವರೆಗೆ ನಾನು ನೋಡಿದಾಗ ಉಪೇಂದ್ರ ಪೈ ಕೂಡ ನನ್ನ ಸ್ನೇಹಿತರು. ಎಲ್ಲೋ ಒಂದು ಕಡೆ ಜಿಲ್ಲೆಯ ರಾಜಕಾರಣ ಒಂದು ಅಂತರವನ್ನು ಕಾದ್ಕೊಂಡು ಹೋಗ್ತಾ ಇದೆ. ಅವರು ನಮ್ಮವರು, ಇವರು ನಮ್ಮವರು, ಎಲ್ಲರೂ ನಮ್ಮವರೇ ಆದರೂ ಕೂಡ ಈ ರಾಜಕಾರಣದಲ್ಲಿ ಒಂದು ಅಂತರವನ್ನು ತುಂಬ ಹುಷಾರಿನ ನಡೆಯನ್ನು ನಮ್ಮ ಜಿಲ್ಲೆಯ ರಾಜಕಾರಣ ನಡೆಸ್ತಾ ಇದೆ. ಅದರ ಸೂಕ್ಷ್ಮವನ್ನು ಕೂಡ ಅರಿತುಕೊಂಡು ಎಲ್ಲರೂ ಸೇರಿ ಹೋರಾಟ ಮಾಡಿದರೆ ಖಂಡಿತ ಜಯ ಸಾಧ್ಯ ಇದೆ. ಸ್ವಾರ್ಥವಿಲ್ಲದ ಹೋರಾಟ ಆಗಲಿ, ಪಕ್ಷಾತೀತವಾದ ಹೋರಾಟ ಆಗಲಿ, ಬಡವರಿಂದ ಮೇಲ್ವರ್ಗದವರೆಗೆ ಎಲ್ಲರ ಸಹಭಾಗಿತ್ವ ಇರಲಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ. ನಮಸ್ಕಾರ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.